ಅತಿ ಕಡಿಮೆ ಬೆಲೆಗೆ Tata fourteen twelve ಮಾರಾಟಕ್ಕಿದೆ. ಹೌದು ಫ್ರೆಂಡ್ಸ್, ಇದು ಎರಡು ಸಾವಿರದ ಹದಿನೆಂಟನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಒಂದು ಲಕ್ಷದವರೆಗೆ ಡಿಸ್ಕೌಂಟ್ ಇರುತ್ತೆ. ಹೌದು ಫ್ರೆಂಡ್ಸ್, ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ, ಇಲ್ಲದಿದ್ದರೆ ನಿಮಗೆ ಮಾಹಿತಿ ದೊರಕುವುದಿಲ್ಲ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ Vehicle Dealer YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಯನ್ನು ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ನಿಮಗೆ ಮಾಹಿತಿ ದೊರಕುವುದಿಲ್ಲ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋದ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಬೈಕ್ ಅಥವಾ ಕಾರ್ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಎಲ್ಲ ಮಾಹಿತಿಗೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಈ ಗಾಡಿ ಬೇಕಾದಲ್ಲಿ ನೀವೇ ಹೋಗಿ ಡೈರೆಕ್ಟ್ ಹೋಗಿ ಒಂದು ಸಲ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಗೂಗಲ್ ಪೇ, ಫೋನ್ಪೇ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ಹೋಗಿ ಕಾರನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬರಬೇಡಿ. ಅದಕ್ಕೋಸ್ಕರ ಈ ವಿಡಿಯೋದ ಈ ವಿಡಿಯೋದಲ್ಲಿ ಡೀಲರ್ ಅಥವಾ ಓನರ್ನ ನಂಬರ್ ಹಾಕಿರುತ್ತೇನೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿದರೆ ಮಾತ್ರ ನಿಮಗೆ ತಿಳಿಯುತ್ತದೆ. ಈಗ ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಾಂ, ಹಲೋ, ಹೇಳಿ.
ಸರ್, Tata fourteen twelve ಮಾರಾಟಕ್ಕಿದೆಯಾ?
ಹಾಂ, Tata fourteen twelve ಎರಡು ಸಾವಿರದ ಹದಿನೆಂಟರ ಮಾಡಲು ಅದು.
ಎರಡು ಸಾವಿರದ ಹದಿನೆಂಟಾ?
ಹಾಂ, ಹೌದು.
ಸರ್, ಗಾಡಿ ಕಂಡೀಷನ್ ಹೇಗಿದೆ?
ಕಂಡೀಷನ್ ಎಲ್ಲ ಓಕೆ ಇದೆ, ಯಾವುದು ಏನು ಕೆಲಸ ಇಲ್ಲ, ಎಲ್ಲ ಕರೆಕ್ಟಾಗಿದೆ.
ಓಕೆಯಾ?
ಡಾಕ್ಯುಮೆಂಟ್ಸು ಜುಲೈವರೆಗೆ ಇದೆ.
ಹಾಂ, ಗಾಡಿ ಮೇಲೆ ಏನಾದ್ರು ಲೋನ್ ಇತ್ತಾ ಸರ್?
ಇಲ್ಲ, ಲೋನ್ ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ಎಲ್ಲ ಕ್ಲಿಯರ್ ಇದೆ.
ಹೌದು.
ಏನಾದ್ರು ಕೇಸ್ ಇತ್ತಾ ಸರ್ ಗಾಡಿ ಮೇಲೆ?
ಇಲ್ಲ ಇಲ್ಲ, ಯಾವುದು ಕೇಸ್ ಇಲ್ಲ.
ಏನೂ ಇಲ್ಲ.
ಯಾವುದೂ ಇಲ್ಲ ಸರ್.
ಸರ್, ಟೈಯರ್ ಎಷ್ಟಿದೆ, ಎಷ್ಟು ಪರ್ಸೆಂಟ್ ಇದೆ?
ಹಾಂ, ಟೈರು ಫ್ರಂಟ್ ಒಂದೇ ರೈಟ್ ಸೈಡ್ ಚೆನ್ನಾಗಿಲ್ಲ, ಮಿಕ್ಕಿದ್ದು ಎಲ್ಲ ಚೆನ್ನಾಗಿದ್ದಾವೆ.
ಒಳ್ಳೆಯದೆಯಾ?
ಹಾಂ.
ಸರ್, ನೀವು ಓನರಾ ಡೀಲರಾ ಸರ್?
ಹಾಂ, ನಾವು ಓನರ್, ಗಾಡಿ ಓನರ್ ಮಾತಾಡೋದು.
ಆರ್ ಸಿ ಕಾರ್ಡಲ್ಲಿ ಯಾರ ಹೆಸರಿದೆ ಸರ್?
ಅದು ನನ್ನ ಹೆಸರಲ್ಲೇ ಇದೆ, ಸಿಂಗಲ್ ಓನರ್.
ನಿಮ್ಮ ಹೆಸರೇ ಇದೆ? ಹಾಂ, ಟ್ರಾನ್ಸ್ಫರ್ ಮಾಡೋದಾದ್ರೆ ನೀವೇ ಮಾಡ್ತೀರಾ ಅಲ್ಲ ಅವರೇ ತಗೊಳ್ಬೇಕಾ, ಅವರೇ ಮಾಡ್ಕೊಳ್ಬೇಕಾ?
ಅದು ಅವರು ಮಾಡಿಕೊಡು ಅಂದರೆ ಅವ್ರಿಗೆ ಆಗಲಿಲ್ಲ, ನಾವು ಮಾಡಿಕೊಡೋದು ನಾವು ಮಾಡಿಕೊಡ್ತೀವಿ.
Okay sir. ಮತ್ತು ಏನು ಎಕ್ಸ್ಟ್ರಾ ಪಿಟ್ಟಿಂಗ್ ಮಾಡಿರಿ ಸರ ಗಾಡಿ ಮೇಲೆ?
ಹೇಳಿ.
ಎಕ್ಸ್ಟ್ರಾ ಪಿಟ್ಟಿಂಗ್ ಏನಾದ್ರು ಇತ್ತಾ ಸರ?
ಇಲ್ಲ ಇಲ್ಲ, ಏನಿಲ್ಲ.
ಏನೂ ಇಲ್ವಾ?
ಇಲ್ಲ.
ಏ ಸರ್, ಗಾಡಿಗೆ ಎಷ್ಟು ಹೇಳ್ತಾ ಇದ್ದೀರಾ ಅಮೌಂಟು?
ಸರ್, ಇದು ಹನ್ನೊಂದು ಲಕ್ಷ ಹೇಳ್ತಾ ಇದ್ದೀವಿ. ಒಂದು
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಹಾಂ, ಒಂದು ಹತ್ತು ಲಕ್ಷಕ್ಕೆ ಬಿಡ್ತೀವಿ ಸರ್.
ಹತ್ತು ಲಕ್ಷಕ್ಕೆ ಬಿಡ್ತೀರಾ?
ಹೌದು.
ನಮ್ಮ ಕಡೆಯಿಂದ ನಮ್ಮದು ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ಮಾತ್ರ?
ಹೌದು.
ಓಕೆ ಸರ್, ಗಾಡಿ ಕಂಡೀಷನ್ ಎಲ್ಲ ಒಳ್ಳೆಯದೆ ಅಲ್ಲ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಏನಾದ್ರು ಸ್ಕ್ರ್ಯಾಚ್ ಏನಾದ್ರು ಡ್ಯಾಮೇಜ್ ಆಯಿತಾ ಸರ್ ಗಾಡಿ?
ಇಲ್ಲ ಇಲ್ಲ ಇಲ್ಲ, ಯಾವುದೇ ರೀತಿ ಡ್ಯಾಮೇಜ್ ಆಗಿಲ್ಲ ಇದು.
ಡ್ಯಾಮೇಜ್ ಆಗಿಲ್ಲ.
ಹೌದು.
ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹಾಂ, ಮಾಡಿ ಸರ್.
ಹಾಂ ಸರ್, ನಮ್ಮ ಕಡೆಯಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ಮಾತ್ರ ನೀವು ಡಿಸ್ಕೌಂಟ್ ಮಾಡಬೇಕು.
ಹೌದು ಸರ್, ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ.
ಓಕೆ ಓಕೆ ಸರ್, ಅಪ್ಲೋಡ್ ಮಾಡ್ತೀನಿ.
Okay sir, thank you.
Okay okay. ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ, ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕ್ಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ಆ ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.